ಓಂ ಶಾಂತಿ. ನಮಸ್ಕಾರ ಅಣ್ಣಂದಿರೇ, ಅಕ್ಕಂದಿರೇ. ಇವತ್ತು ಇಪ್ಪತ್ತೊಂದನೇ ಜಾನ್ಯುವರಿ ಎರಡ್ ಸಾವಿರದ ಇಪ್ಪತ್ತಾರರ ಮುರಳಿಯ ಮಂಥನ ಮಾಡೋಣ ಬನ್ನಿ.
ಓಂ ಶಾಂತಿ.
ಖಂಡಿತ. ಇವತ್ತಿನ ಮುರಳಿ ಬಹಳ ಆಳವಾದ ವಿಚಾರಗಳನ್ನ ಒಳಗೊಂಡಿದೆ.
ಹೌದು.
ಹಾಗಾದ್ರೆ ಇವತ್ತಿನ ಮುರಳಿಯ ಸಾರದಿಂದ ಶುರು ಮಾಡೋಣವೇ?
ಖಂಡಿತ, ಶುರು ಮಾಡೋಣ.
ಸಾರ ಹೀಗಿದೆ: ಮಧುರ ಮಕ್ಕಳೇ, ಒಬ್ಬ ತಂದೆಯ ನೆನಪಿನಿಂದ ನೀವು ಸುಪ್ರೀಂ ಆಗ್ಬೇಕಾದ್ರೆ ಅಪ್ಪಿತಪ್ಪಿಯೂ ಸಹ ಬೇರೆ ಯಾರನ್ನೂ ನೆನಪು ಮಾಡಬಾರದು.
ಹ್ಮ್ ಸುಪ್ರೀಂ ಆಗಲು ಒಂದೇ ಆಧಾರ, ಒಬ್ಬ ತಂದೆಯ ನೆನಪು.
ಹೌದು. ಮತ್ತು ಇದೇ ಸಾರದ ಮೇಲೆ ಇವತ್ತಿನ ಪ್ರಶ್ನೆ ಉತ್ತರ ಸಹ ಇದೆ ಅಲ್ವಾ?
ಹೌದು. ಪ್ರಶ್ನೆಯನ್ನ ನಾನೇ ಓದ್ತೇನೆ. ಪ್ರಶ್ನೆ: ತಂದೆಯಿಂದ ಯಾವ ಭರವಸೆಯನ್ನಿಟ್ಟುಕೊಳ್ಳದೆ ಕೃಪೆಯನ್ನ ಬೇಡುವ ಬದಲು ತಮ್ಮ ಪರಿಶ್ರಮ ಪಡಬೇಕು.
ಆ ಇದು ನೇರವಾದ ಪ್ರಶ್ನೆ. ಕೃಪೆ ಮತ್ತು ಪರಿಶ್ರಮದ ನಡುವಿನ ಒಂದು ವ್ಯತ್ಯಾಸ.
ಹೌದು, ಅದಕ್ಕೆ ಉತ್ತರ ಕೂಡ ಅಷ್ಟೇ ಸ್ಪಷ್ಟವಾಗಿದೆ.
ಗುವುದು ಅಥವಾ ರೋಗಿಯಾಗುವುದು ಅಂದಾಗ ತಂದೆಯೂ ಹೇಳ್ತಾರೆ, ಇದಂತೂ ತಮ್ಮದೇ ಆದಂತಹ ಲೆಕ್ಕಾಚಾರವಾಗಿದೆ. ಇದರಲ್ಲಿ ತಂದೆಯು ಯಾವುದಾದರೂ ಕೃಪೆ ಮಾಡಿ ಎಂದು ಭರವಸೆ ಇಟ್ಟುಕೊಳ್ಳಬೇಡಿ. ತಮ್ಮ ಪರಿಶ್ರಮಪಟ್ಟು ಯೋಗ ಬಲದಿಂದ ಕೆಲಸ ತೆಗೆದುಕೊಳ್ಳಿ. ನೆನಪಿನಿಂದಲೇ ಆಯುಸ್ಸು ಹೆಚ್ಚಾಗುತ್ತದೆ, ಕರ್ಮಭೋಗವು ಸಮಾಪ್ತಿಯಾಗುತ್ತದೆ. ತಂದೆಯು ಪ್ರಾಣಕ್ಕಿಂತಲೂ ಪ್ರಿಯರಾಗಿದ್ದಾರೆ. ಅವರಿಂದ ಎಷ್ಟು ಪ್ರೀತಿಯಿದೆ ಅಷ್ಟು ನೆನಪಿರುತ್ತದೆ ಮತ್ತು ಕಲ್ಯಾಣವಾಗುತ್ತಾ ಹೋಗುತ್ತದೆ.
ಹ್ಮ್ ಈ ಉತ್ತರದಲ್ಲಿ ಬಾಬಾ ಸ್ವಪರಿಶ್ರಮದ ಮಹತ್ವವನ್ನ ಎಷ್ಟು ಸ್ಪಷ್ಟವಾಗಿ ತಿಳಿಸಿದ್ದಾರೆ ನೋಡಿ.
ಹೌದು, ಅಂದ್ರೆ ಕಷ್ಟ ಬಂದಾಗ ದೇವ್ರೇ ಕೃಪೆ ತೋರು ಅಂತ ಸುಮ್ನೆ ಕೂರ್ಬೇಡಿ, ನಿಮ್ಮ ಪರಿಶ್ರಮ ಪಡಿ ಅಂತ.
ಎಕ್ಸಾಕ್ಟ್ಲಿ. ಕರ್ಮದ ಲೆಕ್ಕಾಚಾರಕ್ಕೂ ಮತ್ತು ತಂದೆಯ ಸಹಾಯಕ್ಕೂ ಒಂದು ಗೆರೆ ಎಳೆದಿದ್ದಾರೆ. ಇದು ನಿಮ್ಮ ಲೆಕ್ಕ, ಇದನ್ನ ನೀವೇ ಯೋಗ ಬಲದಿಂದ ಸರಿಪಡಿಸ್ಕೋಬೇಕು ಅಂತ.
ಇದು ನಮ್ಮನ್ನ ಅವಲಂಬಿತರನ್ನಾಗಿ ಮಾಡೋದಿಲ್ಲ ಅಲ್ವಾ? ಬದಲಿಗೆ
ಶಕ್ತಿಶಾಲಿಯನ್ನಾಗಿ ಮಾಡುತ್ತೆ. ಹೌದು.
ಆಮೇಲೆ ನೆನಪಿನಿಂದಲೇ ಆಯುಸ್ಸು ಹೆಚ್ಚಾಗುತ್ತದೆ ಅಂತ ಒಂದು ಮಾತು ಬರುತ್ತೆ. ಅದು ಹೇಗೆ ಸಾಧ್ಯ?
ಆ ಅದು ಬಹಳ ಆಳವಾದ ಪಾಯಿಂಟ್ ನೋಡಿ. ನೆನಪು ಅಂದ್ರೆ ಬರೀ ಮಾನಸಿಕ ಶಾಂತಿಗಲ್ಲ, ಅದು ನಮ್ಮ ಕರ್ಮದ ಖಾತೆಗಳನ್ನೇ ಚುಕ್ತಾ ಮಾಡುವ, ತೀರಿಸೋ ಒಂದು ಶಕ್ತಿಶಾಲಿ ಸಾಧನ.
ಅಂದ್ರೆ ಯೋಗ ಬಲದಿಂದ ಕರ್ಮದ ಪ್ರಭಾವ ಕಡಿಮೆ ಆಗತ್ತೆ.
ಹೌದು, ಕರ್ಮಭೋಗವು ಸಮಾಪ್ತಿಯಾಗತ್ತೆ. ಆದರೆ ಪ್ರೀತಿಯೇ ನೆನಪಿನ ಆಧಾರ. ಎಷ್ಟು ಪ್ರೀತಿ ಇದೆಯೋ ಅಷ್ಟು ಸಹಜವಾಗಿ ನೆನಪು ಇರತ್ತೆ.
ಸರಿ ಸರಿ ಹಾಗಾದ್ರೆ ಮುರಳಿಯ ಮೊದಲನೇ ಮುಖ್ಯ ಪಾಯಿಂಟ್ ಕಡೆ ಹೋಗೋಣ.
ಖಂಡಿತ. ನಾನು ಓದುತ್ತೇನೆ. ಬೇಹದ್ದಿನ ತಂದೆ ಕುಳಿತು ಮಕ್ಕಳಿಗೆ ತಿಳುವಳಿಕೆ ನೀಡುತ್ತಿದ್ದಾರೆ. ಮಧುರ ಮಕ್ಕಳೇ, ನಿಮ್ಮನ್ನು ಆತ್ಮ ಎಂದು ತಿಳಿದು ನಾನು ತಂದೆಯನ್ನು ನೆನಪು ಮಾಡಿ ಮತ್ತು ನಿಮ್ಮ ಮನೆಯನ್ನು ನೆನಪು ಮಾಡಿ. ಅದಕ್ಕೆ ಹೇಳಲಾಗುವುದು ಟವರ್ ಆಫ್ ಸೈಲೆನ್ಸ್, ಶಾಂತಿ ಸ್ತಂಭ. ನೆನಪಿನಿಂದಲೇ ನೀವು ಮಹಾವೀರ, ಸುಪ್ರೀಂ ಆಗುವಿರಿ. ಸುಪ್ರೀಂ ಅರ್ಥಾತ್ ಶಕ್ತಿಶಾಲಿ.
ಟವರ್ ಆಫ್ ಸೈಲೆನ್ಸ್, ಶಾಂತಿ ಸ್ತಂಭ, ಇದೊಂದು ಸುಂದರವಾದ ರೂಪಕ ಅಲ್ವಾ?
ಹೌದು. ಟವರ್ ಅಂದ್ರೆ ಸ್ತಂಭ.
ಅದು ಯಾವಾಗ್ಲೂ ಎತ್ತರದಲ್ಲಿರುತ್ತೆ.
ನಮ್ಮ ಮನೆ ಅಂದ್ರೆ ಶಾಂತಿಧಾಮ, ಅದು ಅತ್ಯಂತ ಎತ್ತರದ ಸ್ಥಿತಿ ಮತ್ತು ಸ್ಥಾನ.
ಕರೆಕ್ಟ್. ನಾವು ಆ ಸ್ಥಿತಿಗೆ ಹೋಗ್ಲಿಕ್ಕಾಗಿ ಪುರುಷಾರ್ಥ ಮಾಡ್ತಿದ್ದೀವಿ. ಆ ಎತ್ತರದ ಸ್ಥಿತಿಯಲ್ಲಿ ನಿಂತು ಈ ಪ್ರಪಂಚವನ್ನ ನೋಡ್ಬೇಕು.
ಇದನ್ನ ನಡೆಯುತ್ತಾ ತಿರುಗಾಡುತ್ತಾ ಅಭ್ಯಾಸ ಮಾಡಬೇಕು ಅಂತ ಬಾಬಾ ಹೇಳ್ತಾರೆ.
ಹೌದು, ಅಂದ್ರೆ ಇದು ಕೇವಲ ಒಂದು ಕಡೆ ಕುಳಿತು ಮಾಡುವ ಧ್ಯಾನ ಅಲ್ಲ.
ಇದೊಂದು ಜೀವನ ಶೈಲಿಯಾಗಬೇಕು.
ಹೌದು, ಪ್ರತಿಯೊಂದು ಕರ್ಮ ಮಾಡುವಾಗಲೂ ನಾನು ಆತ್ಮ, ಶಾಂತಿಧಾಮದ ನಿವಾಸಿ ಅನ್ನೋ ಸ್ಮೃತಿ ಹಿನ್ನೆಲೆಯಲ್ಲಿ ಇರಬೇಕು.
ಹ್ಮ್ ಹಾಗಾದ್ರೆ ಮಹಾವೀರ ಮತ್ತು ಸುಪ್ರೀಂ ಆಗೋದು ಅಂದ್ರೆ ಏನು?
ಯಾರು ಈ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿರವಾಗಿರ್ತಾರೋ ಅವರು ತಮ್ಮ ಇಂದ್ರಿಯಗಳ ಮೇಲೆ, ಮನಸ್ಸಿನ ಮೇಲೆ, ಪರಿಸ್ಥಿತಿಗಳ ಮೇಲೆ ವಿಜಯವನ್ನ ಪಡಿತಾರೆ.
ಅವರೇ ಮಹಾವೀರರು.
ಹೌದು, ಆ ಶಕ್ತಿ ಬರೋದೇ ತಂದೆಯ ನೆನಪಿನಿಂದ.
ಓಕೆ, ಈಗ ಎರಡನೇ ಪಾಯಿಂಟ್ ನೋಡೋಣ. ಅದು ಖುಷಿಯ ಬಗ್ಗೆ ಹೇಳುತ್ತೆ.
ಸರಿ, ನೀ ಓದಿ.
ಮಕ್ಕಳಿಗೆ ಖುಷಿಯಾಗ್ಬೇಕು. ಸ್ವರ್ಗದ ಮಾಲೀಕರನ್ನಾಗಿ ಮಾಡುವಂಥ ಬಾಬಾ, ವಿಶ್ವದ ಮಾಲೀಕರನ್ನಾಗಿ ಮಾಡುವಂಥ ಬಾಬಾ ನಮ್ಗೆ ಓದಿಸ್ತಿದ್ದಾರೆ. ಬೆಳಿಗ್ಗೆ ಬೆಳಗ್ಗೆ ಎದ್ದು ಬಾಬಾರವರ ಜೊತೆ ಮಧುರ ವಾರ್ತಾಲಾಪ ಮಾಡಿ. ದೇಹ ಸಹಿತ ದೇಹದ ಎಲ್ಲಾ ಸಂಬಂಧಗಳನ್ನು ಮರೆತು ಬಿಡಿ. ಇದು ಅಂತಿಮ ಜನ್ಮವಾಗಿದೆ.
ಆ ಈ ಜ್ಞಾನದ ಮೊದಲ ಮೆಟ್ಲಿಯ ಖುಷಿ. ಇದು ಎಷ್ಟು ಅದ್ಭುತ ಅಲ್ವಾ?
ಹೌದು. ಸಾಮಾನ್ಯವಾಗಿ ಸಾಧನೆ ಮಾಡಿದ ಮೇಲೆ ಖುಷಿ ಸಿಗತ್ತೆ ಅಂತಾರೆ. ಆದ್ರೆ ಇಲ್ಲಿ ಖುಷಿಯಿಂದಲೇ ಸಾಧನೆ ಶುರುವಾಗ್ಬೇಕು ಅಂತ.
ಕರೆಕ್ಟ್. ಆ ಖುಷಿಯ ಮೂಲ ಏನು? ಯಾರೂ ನಮಗೆ ಕಲಿಸ್ತಿದ್ದಾರೆ ಅನ್ನೋ ಅರಿವು.
ಸ್ವತಃ ಭಗವಂತನೇ ನಮ್ಮ ಟೀಚರ್.
ಹೌದು, ಈ ನಶೆ, ಈ ಖುಷಿ ಇದ್ರೆ ಪುರುಷಾರ್ಥ ಕಷ್ಟ ಅನ್ಸೋದೇ ಇಲ್ಲ.
ಬೆಳಗಿನ ಸಮಯ, ಅಮೃತವೇಳೆಯ ಮಹತ್ವವನ್ನು ಹೇಳಿದ್ದಾರೆ.
ಹೌದು, ಆಗ ವಾತಾವರಣ ಶುದ್ಧವಾಗಿರುತ್ತೆ, ನಮ್ಮ ಬುದ್ಧಿಯೂ ಫ್ರೆಶ್ ಆಗಿರುತ್ತೆ. ಆ ಸಮಯದಲ್ಲಿ ತಂದೆ ಜೊತೆ ಮಾತಾಡೋದು.
ಅಂದ್ರೆ ನಮ್ಮ ಹೃದಯದ ಮಾತುಗಳನ್ನ ಹಂಚ್ಕೊಳ್ಳೋದು.
ಹೌದು, ಪ್ರತಿಜ್ಞೆ ಮಾಡೋದು. ಇದು ನಮ್ಮ ಸಂಬಂಧವನ್ನ ಇನ್ನೂ ದೃಢ ಮಾಡುತ್ತೆ.
ಇದೇ ಸಂದರ್ಭದಲ್ಲಿ ಮಾಮೇಕಂ ಯಾತ್ಕರೋ ಅಂತ ಬರುತ್ತೆ.
ನನ್ನೊಬ್ಬನನ್ನೇ ನೆನಪು ಮಾಡಿ. ಇದರ ಆಳವಾದ ಅರ್ಥ ದೇಹ ಮತ್ತು ದೇಹದ ಸಂಬಂಧಗಳಿಂದ ಬುದ್ಧಿಯೋಗವನ್ನ ತೆಗೆದು
ಒಬ್ಬ ತಂದೆಯಲ್ಲಿ ಜೋಡಿಸುವುದು.
ಹೌದು, ಅದಕ್ಕೆ ನೀವು ಸತ್ರೆ ನಿಮ್ಮ ಪಾಲಿಗೆ ಜಗತ್ತೇ ಸತ್ತ ಹಾಗೆ ಅಂತ ಹೇಳ್ತಾರೆ.
ಈ ಮಾತು ಕೇಳೋಕ್ ಸ್ವಲ್ಪ ಕಠಿಣ ಅನ್ಸತ್ತೆ. ಸಂಬಂಧಗಳನ್ನ ಮರೆಯೋದು ಅಂದ್ರೆ ಹೇಗೆ?
ಇಲ್ಲಿ ಮರೆಯೋದು ಅಂದ್ರೆ ಸಂಬಂಧ ಕಡಿದುಕೊಳ್ಳೋದಲ್ಲ, ಬದಲಿಗೆ ದೇಹ ಅಭಿಮಾನದಿಂದ ಮುಕ್ತರಾಗೋದು, ಆ ಆಸಕ್ತಿ, ಆ ಅಟ್ಯಾಚ್ಮೆಂಟಿಂದ ಹೊರಗೆ ಬರೋದು.
ಅಂದ್ರೆ ಜೀವಂತವಾಗಿ ಸಾಯೋದು.
ಹೌದು. ಆಗ ಈ ಹಳೆಯ ಪ್ರಪಂಚ, ಅದರ ಆಕರ್ಷಣೆಗಳು ನಮಗಾಗಿ ಸತ್ ಹೋದ ಹಾಗೆ. ಆಗ ಮಾತ್ರ ನಮ್ಮ ಬುದ್ಧಿ ಸಂಪೂರ್ಣವಾಗಿ ಒಂದೇ ಕಡೆ ಸ್ಥಿರವಾಗಿ ನಿಲ್ಲೋಕ್ ಸಾಧ್ಯ.
ಇದು ನಿಜವಾಗ್ಲೂ ದೊಡ್ಡ ಪುರುಷಾರ್ಥ. ಈಗ ಮೂರನೇ ಪಾಯಿಂಟ್ ಕಡೆ ಹೋಗೋಣ. ಇದು ಮೊದಲನೇ ಪ್ರಶ್ನೋತ್ತರಕ್ಕೆ ಸಂಬಂಧಪಟ್ಟಿದೆ.
ಹೌದು, ನಾನು ಓದ್ತೇನೆ.
ಇದು ಹಳೆಯ ಶರೀರವಾಗಿದೆ, ಏನಾದ್ರೂ ಒಂದು ಕರ್ಮಭೋಗ ನಡೆಯುತ್ತಾ ಇರುತ್ತದೆ. ಇದರಲ್ಲಿ ಬಾಬಾ ಸಹಾಯ ಮಾಡುತ್ತಾರೆ ಎನ್ನುವ ಭರವಸೆ ಇಟ್ಟುಕೊಳ್ಳಬೇಡಿ. ನೀವು ನಿಮ್ಮ ಪರಿಶ್ರಮ ಪಡಿ, ಕೃಪೆ ಬೇಡಬೇಡಿ. ತಂದೆಯನ್ನು ಎಷ್ಟು ನೆನಪು ಮಾಡುವಿರಿ ಅದರಲ್ಲೇ ಕಲ್ಯಾಣವಿದೆ.
ನೋಡಿ, ಬಾಬಾ ಇದೇ ವಿಷಯವನ್ನ ಮತ್ತೆ ಒತ್ತಿ ಹೇಳ್ತಿದ್ದಾರೆ. ಅಂದ್ರೆ ಇದು ಬಹಳ ಮುಖ್ಯವಾದ ತಿಳುವಳಿಕೆ.
ಖಂಡಿತ. ಯಾಕಂದ್ರೆ ನಾವು ಬೇಗ ಜಾರ್ಬಿಡ್ತೇವೆ. ಸ್ವಲ್ಪ ಕಷ್ಟ ಬಂದ್ರೂ ಬಾಬಾ ನೀವೇ ಸರಿ ಮಾಡಿ ಅಂತ ಬೇಡೋಕ್ ಶುರು ಮಾಡ್ತೀವಿ.
ಕೃಪೆ ಬೇಡಬೇಡಿ ಅಂದ್ರೆ ತಂದೆ ಕರುಣಾಮಯಿ ಅಲ್ವಾ ಅಂತ ಪ್ರಶ್ನೆ ಬರಬಹುದು.
ಒಳ್ಳೆ ಪ್ರಶ್ನೆ. ಅವರು ಕರುಣಾಸಾಗರರೇ, ಆದರೆ ಅವರು ನಮ್ಮನ್ನ ಭಿಕ್ಷುಕರನ್ನಾಗಿ ಮಾಡೋಕೆ ಬಂದಿಲ್ಲ.
ಮಾಲೀಕರನ್ನಾಗಿ ಮಾಡೋಕೆ ಬಂದಿದ್ದಾರೆ.
ಹೌದು. ತಮ್ಮ ಶಕ್ತಿಯನ್ನ ಬಳಸಿ, ಅಂದ್ರೆ ಯೋಗಬಲದಿಂದ ತಮ್ಮ ಲೆಕ್ಕಾಚಾರವನ್ನ ತೀರಿಸಿಕೊಳ್ಳೋ ಯುಕ್ತಿಯನ್ನ ಕಲಿಸ್ತಿದ್ದಾರೆ.
ಒಬ್ಬ ತಂದೆ ಮಗುವಿಗೆ ಕೈ ಹಿಡಿದು ನಡೆಸೋದನ್ನ ಕಲಿಸ್ತಾರೆ, ಆದ್ರೆ ಜೀವನ ಪೂರ್ತಿ ಹೊತ್ಕೊಂಡು ಹೋಗೋದಿಲ್ಲ. ಆ ರೀತಿ.
ಪರ್ಫೆಕ್ಟ್ ಉದಾಹರಣೆ. ಬಾಬಾ ನಮಗೆ ಯೋಗಬಲದ ಶಕ್ತಿ ಕೊಟ್ಟಿದ್ದಾರೆ. ಅದನ್ನ ಬಳಸೋದು ನಮ್ಮ ಪರಿಶ್ರಮ.
ನಾವು ಎಷ್ಟು ಪ್ರೀತಿಯಿಂದ ಅವರನ್ನ ನೆನ್ಪು ಮಾಡ್ತೀವೋ ಅಷ್ಟು ನಮ್ಮ ಕಲ್ಯಾಣ ತಾನಾಗಿಯೇ ಆಗತ್ತೆ.
ಹೌದು. ಇದು ಕೇಳೋದ್ರಿಂದ ಸಿಗುವ ಪ್ರಾಪ್ತಿಯಲ್ಲ, ಮಾಡೋದ್ರಿಂದ ಸಿಗುವ ಪ್ರಾಪ್ತಿ.
ಈಗ ನಾಲ್ಕನೇ ಪಾಯಿಂಟ್ನಿಂದ ಮುಂದುವರೆಯೋಣ.
ಖಂಡಿತ. ನಾಲ್ಕನೇ ಮುಖ್ಯಾಂಶ ಹೀಗಿದೆ. ಪ್ರಿಯ ವಸ್ತುವನ್ನು ಕಣ್ಮಣಿ, ಪ್ರಾಣಪ್ರಿಯ ಎಂದು ಹೇಳುತ್ತಾರೆ. ಈ ತಂದೆಯಂತೂ ಬಹಳ ಪ್ರಿಯರಾಗಿದ್ದಾರೆ, ಆದರೆ ಗುಪ್ತ. ಅವರ ಮೇಲೆ ಪ್ರೀತಿ ಹೀಗಿರಬೇಕು, ಅದರ ಮಾತೇ ಕೇಳಬೇಡಿ. ಮಕ್ಕಳಿಗಂತೂ ತಂದೆಯನ್ನು ಕಣ್ಣಿನ ರೆಪ್ಪೆಯಲ್ಲಿ ಮುಚ್ಚಿಕೊಳ್ಳಬೇಕು. ರೆಪ್ಪೆಗಳೆಂದರೆ ಈ ಕಣ್ಣುಗಳಲ್ಲ, ಅದಂತೂ ಬುದ್ಧಿಯಲ್ಲಿ ನೆನಪಿಡಬೇಕು. ಅತೀ ಪ್ರೀತಿಯ ನಿರಾಕಾರ ತಂದೆ ನಮಗೆ ಓದಿಸುತ್ತಿದ್ದಾರೆ. ಅವರು ಜ್ಞಾನಸಾಗರ, ಸುಖಸಾಗರ, ಪ್ರೀತಿಯ ಸಾಗರ ಆಗಿದ್ದಾರೆ. ಈ ರೀತಿ ಅತಿ ಪ್ರಿಯ ತಂದೆ ಜೊತೆ ಇಷ್ಟು ಪ್ರೀತಿಯಿಂದಿರಬೇಕು. ಮಕ್ಕಳಿಗೆ ಎಷ್ಟೊಂದು ಸ್ವಾರ್ಥರಹಿತ ಸೇವೆ ಮಾಡುತ್ತಾರೆ. ಪತಿತ ಶರೀರದಲ್ಲಿ ಬಂದು ಮಕ್ಕಳನ್ನು ವಜ್ರ ಸಮಾನ ಮಾಡುತ್ತಾರೆ. ಇಷ್ಟು ಮಧುರ ಭಾವ ಆಗಿದ್ದಾರೆ. ಆದ್ರಿಂದ ಮಕ್ಕಳು ಸಹ ಅಷ್ಟು ಮಧುರರಾಗಬೇಕು. ಬಾಬಾ, ನೀವು ಎಷ್ಟು ನಿರಹಂಕಾರಿಯಾಗಿ ಮಕ್ಕಳ ಸೇವೆ ಮಾಡುವಿರಿ, ಆದ್ದರಿಂದ ನೀವು ಸಹ ಅಷ್ಟು ಸೇವೆ ಮಾಡಬೇಕು. ಶ್ರೀಮತದ ಮೇಲೆ ನಡೆಯಬೇಕು. ಎಲ್ಲಾದರೂ ನಿಮ್ಮ ಮತದಂತೆ ನಡೆದರೆ ನಿಮ್ಮ ಅದೃಷ್ಟಕ್ಕೆ ಬರೆ ಎಳೆದುಕೊಂಡು ಬಿಡುವಿರಿ. ಎಷ್ಟು ಪುರುಷಾರ್ಥ ಮಾಡುವಿರಿಯೋ ಅಷ್ಟು ಪದವಿಯನ್ನು ಪಡೆಯುವಿರಿ.
ಈ ಪಾಯಿಂಟಲ್ಲಿ ಬಳಸಿದ ಪ್ರತಿಯೊಂದು ಪದವು ಅಂದ್ರೆ ಒಂದು ಭಾವಸಾಗರ ಇದ್ದ ಹಾಗೆ. ಪ್ರಾಣಪ್ರಿಯ, ಕಣ್ಮಣಿ.
ಹೌದು.
ಲೌಕಿಕದಲ್ಲಿ ನಾವು ಇದನ್ನೆಲ್ಲ ಕಣ್ಣಿಗೆ ಕಾಣೋ ವ್ಯಕ್ತಿಗಳಿಗೆ ಹೇಳ್ತೀವಿ. ಆದ್ರೆ ಇಲ್ಲಿ ಬಾಬಾ ಹೇಳ್ತಾರೆ, ಈ ತಂದೆಯಂತೂ ಬಹಳ ಪ್ರಿಯರಾಗಿದ್ದಾರೆ, ಆದ್ರೆ ಗುಪ್ತ.
ಹ್ಮ್ ಅದೇ ಮುಖ್ಯವಾದ ಸವಾಲು.
ಹೌದು, ಕಣ್ಣಿಗೆ ಕಾಣಿಸದ ಆ ಚೈತನ್ಯದ ಮೇಲೆ ಇಷ್ಟು ಗಾಢವಾದ ಪ್ರೀತಿಯನ್ನ ಇಡೋದು ಹೇಗೆ? ಇದೇ ನಮ್ಮ ಇವತ್ತಿನ ಮಂಥನ ಅನ್ಸುತ್ತೆ.
ಖಂಡಿತ.
ಕಣ್ಣಿನ ರೆಪ್ಪೆಯಲ್ಲಿ ಮುಚ್ಕೊಳ್ಬೇಕು ಅಂತಾರಲ್ಲ.
ಹಾ, ಅದನ್ನ ಅರ್ಥ ಭೌತಿಕ ಕಣ್ಣುಗಳಲ್ಲ ಅಲ್ವಾ? ನಮ್ಮ ಬುದ್ಧಿಯೇ ಆ ಕಣ್ಣು. ಆ ಬುದ್ಧಿಯಲ್ಲಿ ಸದಾ ತಂದೆಯ ನೆನಪನ್ನ ಅಷ್ಟು ಜಾಗರೂಕತೆಯಿಂದ ಇಟ್ಕೋಬೇಕು.
ಹೌದು, ಮತ್ತು ಆ ಪ್ರೀತಿ ಸುಮ್ಮನೆ ಬರೋದಿಲ್ಲ, ಅದು ಜ್ಞಾನದ ಆಧಾರದ ಮೇಲೆ ಬರುತ್ತೆ. ಬಾಬಾನೇ ಕಾರಣ ಕೊಡ್ತಾರೆ, ಅವರು ಜ್ಞಾನಸಾಗರ, ಸುಖಸಾಗರ, ಪ್ರೀತಿಯ ಸಾಗರ ಆಗಿದ್ದಾರೆ.
ಹ್ಮ್.
ನಾವು ಯಾರನ್ನಾದರೂ ಪ್ರೀತಿಸೋದು ಅವರ ಗುಣಗಳಿಗಾಗಿ. ಇಲ್ಲಿ ತಂದೆಯ ಗುಣಗಳು ಅಪರಿಮಿತ. ಆ ಗುಣಗಳನ್ನ ಚಿಂತನೆ ಮಾಡ್ತಾ ಮಾಡ್ತಾ ಪ್ರೀತಿ ಸಹಜವಾಗಿ ಬೆಳೆಯುತ್ತೆ.
ಇಲ್ಲಿ ಇನ್ನೊಂದು ಅಂಶ, ಅವರ ಸ್ವಾರ್ಥರಹಿತ ಸೇವೆ ಮತ್ತು ನಿರಹಂಕಾರಿ ಸ್ವಭಾವ.
ಅದೇ ಅದೇ ಸರ್ವಶಕ್ತಿವಂತ ಪರಮಾತ್ಮ ಪತಿತ ಶರೀರದಲ್ಲಿ ಬಂದು ನಮ್ಮನ್ನ, ಅಂದ್ರೆ ಸಾಮಾನ್ಯ ಆತ್ಮರನ್ನ ವಜ್ರ ಸಮಾನ ಮಾಡ್ತಾರೆ.
ಇದಕ್ಕಿಂತ ದೊಡ್ಡ ನಿರಹಂಕಾರ, ಇದಕ್ಕಿಂತ ದೊಡ್ಡ ಸೇವೆ ಬೇರೆ ಏನಿದೆ ಅಲ್ವಾ?
ಖಂಡಿತ. ಈ ಒಂದು ಅಂಶವನ್ನ ಆಳವಾಗಿ ಮನನ ಮಾಡಿದ್ರೆ ಸಾಕು, ಪ್ರೀತಿ ತಾನಾಗೇ ಉಕ್ಕಿ ಬರುತ್ತೆ.
ಆ ಪ್ರೀತಿಯೇ ನಮ್ಮನ್ನ ಪರಿವರ್ತನೆ ಮಾಡೋದು. ಅದನ್ನೇ ಬಾಬಾ ಹೇಳೋದು. ಎಷ್ಟು ಮಧುರ ಬಾಬಾ ಆಗಿದ್ದಾರೆ, ಆದ್ರಿಂದ ಮಕ್ಕಳು ಸಹ ಅಷ್ಟು ಮಧುರರಾಗ್ಬೇಕು.
ಇಲ್ಲಿಂದ ಪ್ರಾಯೋಗಿಕ ಜೀವನ ಶುರುವಾಗುತ್ತೆ.
ಹೌದು, ತಂದೆಯನ್ನ ಪ್ರೀತಿಸೋದು ಅಂದ್ರೆ ಅವರ ಹಾಗೆ ಆಗೋದು, ಅವರ ಮಧುರತೆಯನ್ನ, ನಿರಹಂಕಾರವನ್ನ ನಮ್ಮ ನಡವಳಿಕೆಯಲ್ಲಿ ತರೋದು.
ಇಲ್ಲೇ ಶ್ರೀಮತ ಮತ್ತು ಮನಮತದ ನಡುವೆ ಸಂಘರ್ಷ ಬರೋದು.
ಸರಿ, ಮನಮತ ಹೇಳುತ್ತೆ ಪ್ರತಿಕ್ರಿಯೆ ಕೊಡು ಅಂತ. ಆದ್ರೆ ಶ್ರೀಮತ ಹೇಳುತ್ತೆ ಮಧುರರಾಗಿರು, ಕ್ಷಮಿಸು ಅಂತ. ಬಾಬಾ ಸ್ಪಷ್ಟವಾಗಿ ಎಚ್ಚರಿಸ್ತಾರೆ, ನಿಮ್ಮ ಮತದಂತೆ ನಡೆದ್ರೆ ನಿಮ್ಮ ಅದೃಷ್ಟಕ್ಕೆ ಬರೆ ಎಳೆದುಕೊಂಡು ಬಿಡುವಿರಿ ಅಂತ.
ಅಂದ್ರೆ ಪ್ರತಿ ಬಾರಿ ನಾವು ಮನಮತದಂತೆ ನಡೆದಾಗ ಗಳಿಸೋ ಭಾಗ್ಯವನ್ನ ನಾವೇ ಕಡಿಮೆ ಮಾಡ್ಕೊಳ್ತೀವಿ.
ಹೌದು, ನಮ್ಮ ಪುರುಷಾರ್ಥ ನೇರವಾಗಿ ನಮ್ಮ ಪದವಿಗೆ ಸಂಬಂಧಿಸಿದೆ.
ಈ ಶ್ರೀಮತ ಪಾಲನೆ ಸುಲಭ ಆಗೋದು ನಮ್ಮ ದೃಷ್ಟಿಕೋನ ಸರಿ ಇದ್ದಾಗ. ಇದು ನಮ್ಮನ್ನ ಮುಂದಿನ ಅಂದ್ರೆ ಐದನೇ ಮುಖ್ಯ ಅಂಶಕ್ಕೆ ಕರ್ಕೊಂಡೋಗುತ್ತೆ.
ಖಂಡಿತ. ಐದನೆಯ ಮುಖ್ಯ ಅಂಶ ಹೀಗಿದೆ. ಇದು ಅನಾದಿ ಡ್ರಾಮಾ ಆಗಿದೆ. ಇದರಲ್ಲಿ ಸೋಲು ಗೆಲುವಿನ ಆಟ ನಡೆಯುತ್ತಿರ್ತದೆ. ಏನಾಗ್ತಿದೆ ಅದು ಸರಿಯಾಗಿದೆ. ರಚಯಿತನಿಗೆ ಡ್ರಾಮಾ ಖಂಡಿತ ಇಷ್ಟವಾಗಿರೋದಲ್ವಿಸ್. ಆದ್ದರಿಂದ ರಚಯಿತನ ಮಕ್ಕಳಿಗೂ ಸಹ ಇಷ್ಟವಾಗಬೇಕು. ಆದ್ದರಿಂದ ನೀವು ಮಕ್ಕಳು ಇಲ್ಲಿ ಮಾಸ್ಟರ್ ಪ್ರೀತಿಯ ಸಾಗರರಾಗಬೇಕು. ಇಲ್ಲಿಯಾದಾಗ ಅಲ್ಲಿ ಸಂಸ್ಕಾರ ಅವಿನಾಶಿಯಾಗಿ ಬಿಡುವುದು. ಒಬ್ಬರಿನೊಬ್ಬರಿಗೆ ಎಂದೂ ದುಃಖವನ್ನು ಕೊಡಬಾರದು.
ಅನಾದಿ ಡ್ರಾಮಾ, ಈ ಮೂರು ಪದಗಳಿದೆಯಲ್ಲ, ಇವು ಸ್ಥಿತಪ್ರಜ್ಞತೆಯ ಬೀಜದ ಕೈ ಇದ್ದ ಹಾಗೆ. ಜೀವನದಲ್ಲಿ ಏನೇ ಏರುಪೇರಾದ್ರೂ ಏನಾಗ್ತಿದೆ ಅದು ಸರಿಯಾಗಿದೆ ಅನ್ನೋ ವಾಕ್ಯ ಬುದ್ಧಿಯಲ್ಲಿ ಸ್ಥಿರವಾಗಿದ್ರೆ ನಾವು ಆ ಸನ್ನಿವೇಶದ ಪ್ರಭಾವದನ್ನು ಹೊರಗೆ ಬರ್ಬೋದು.
ಆದ್ರೆ ಒಂದು ಪ್ರಶ್ನೆ ಬರುತ್ತೆ, ಜಗತ್ತಲ್ಲಿ ಅಷ್ಟು ಕೆಟ್ಟದ್ದು ನಡೀತಿರುವಾಗ ಎಲ್ಲವೂ ಸರಿ ಅಂತ ಒಪ್ಕೊಳ್ಳೋದು ಹೇಗೆ?
ಒಳ್ಳೆಯ ಪ್ರಶ್ನೆ. ಇದರರ್ಥ ನಿಷ್ಕ್ರಿಯರಾಗಿರಿ ಅಂತಲ್ಲ, ಇದರ ಆಳವಾದ ಅರ್ಥ, ಪ್ರತಿಯೊಂದು ದೃಶ್ಯವೂ ಒಂದು ದೊಡ್ಡ ಚಿತ್ರದ ಭಾಗ. ನಾವು ಆ ದೃಶ್ಯವನ್ನ ಸಾಕ್ಷಿಯಾಗಿ ನೋಡಿ ಶ್ರೀಮತದಂತೆ ನಮ್ಮ ಶ್ರೇಷ್ಠ ಕರ್ತವ್ಯ ಮಾಡಬೇಕು ಅಷ್ಟೆ. ಆಗ ನಾವು ಪರಿಸ್ಥಿತಿಗೆ ಅಧೀನರಾಗಲ್ಲ.
ಹೌದು. ಮತ್ತು ರಚಯಿತ ಹಾಗೂ ರಚನೆಯ ಸಂಬಂಧವನ್ನ ಬಾಬಾ ಎಷ್ಟು ಸುಂದರವಾಗಿ ವಿವರಿಸ್ತಾರೆ. ಈ ಡ್ರಾಮಾವನ್ನ ರಚಿಸಿದ ತಂದೆಗೆ ಈ ಆಟ ಇಷ್ಟ ಅಂದ್ಮೇಲೆ
ಪಾತ್ರಧಾರಿಗಳಾದ ನಮಗೂ ಇಷ್ಟವಾಗಲೇಬೇಕು ಅಲ್ವಾ?
ಖಂಡಿತ. ಒಬ್ಬ ಫಿಲ್ಮ್ ಡೈರೆಕ್ಟರ್ ತನ್ನ ಸಿನಿಮಾದ ದುಃಖದ ಸೀನ್ ನೋಡಿ ಅಳಲ್ಲ, ಯಾಕಂದ್ರೆ ಆ ಸೀನ್ ಕಥೆಗೆ ಅವಶ್ಯಕ ಅಂತ ಅವನಿಗೆ ಗೊತ್ತು.
ಅದೇ ರೀತಿ ಜ್ಞಾನದೃಷ್ಟಿಯಿಂದ ನೋಡಿದಾಗ ಪ್ರತಿಯೊಂದು ದೃಶ್ಯವೂ ನಮ್ಮ ಕರ್ಮದ ಲೆಕ್ಕ ಚುಕ್ತ ಮಾಡೋಕೆ ಬಂದಿದೆ ಅಂತ ಅರ್ಥ ಆಗತ್ತೆ.
ಆವಾಗ ಏಕೆ ಹೇಗಾಯ್ತು ಅನ್ನೋ ದೂರಿನ ಬದಲು ಇದ್ರಿಂದ ನಾನ್ ಏನ್ ಕಲಿಬೇಕು ಅನ್ನೋ ಜಿಜ್ಞಾಸ ಬರುತ್ತೆ.
ಮತ್ತು ಈ ಜ್ಞಾನದ ಅಂತಿಮ ಗುರಿಯೇನು ಅಂತ ಬಾಬಾ ಕೊನೆಯಲ್ಲಿ ಹೇಳ್ತಾರೆ, ಮಾಸ್ತರ್ ಪ್ರೀತಿಯ ಸಾಗರರಾಗಬೇಕು.
ಹ್ಮ್.
ಎಲ್ಲವನ್ನೂ ಡ್ರಾಮಾ ಅಂತ ಒಪ್ಕೊಂಡ್ಮೇಲೆ ಯಾರ ಮೇಲೂ ದ್ವೇಷ ಇಟ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಆಗ ಎಲ್ಲರ ಬಗ್ಗೆಯೂ ಕರುಣೆ, ಪ್ರೀತಿ ಸಹಜವಾಗಿ ಬರುತ್ತೆ.
ಮತ್ತು ಈ ಸಂಸ್ಕಾರಗಳು ಅವಿನಾಶಿಯಾಗಿ ನಮ್ಜೊತೆ ಬರುತ್ತೆ.
ಹೌದು, ಅನೇಕ ಜನ್ಮಗಳಿಗೆ ಇದು ನಮ್ಮ ಆಸ್ತಿಯಾಗುತ್ತೆ. ಇಡೀ ಜ್ಞಾನದ ಸಾರವೇ ಒಬ್ಬರಿನ್ನೊಬ್ಬರಿಗೆ ಎಂದೂ ದುಃಖವನ್ನ ಕೊಡಬಾರದು.
ಮನಸ್ಸಿನ ಸ್ಥಿತಿಯನ್ನ ಸರಿ ಮಾಡೋಕೆ ಡ್ರಾಮಾದ ಜ್ಞಾನ ಸಹಾಯ ಮಾಡುತ್ತೆ. ಆದ್ರೆ ಆತ್ಮದ ಮೇಲೆ ಇರೋ ಹಳೆಯ ಲೆಕ್ಕಾಚಾರಗಳನ್ನ ಶುದ್ಧಿ ಮಾಡೋದ್ ಹೇಗೆ? ಅದಕ್ಕಾಗಿಯೇ ಆರನೆಯ ಮುಖ್ಯ ಅಂಶ.
ಸರಿ.
ಆರನೆಯ ಅಂಶ ಹೀಗಿದೆ: ಆತ್ಮನನ್ನು ಪಾವನ ಮಾಡಲು ನೆನಪಿನ ಯಾತ್ರೆಯಲ್ಲಿರಿ. ಯೋಗದ ಸ್ನಾನ ಮಾಡಬೇಕು. ಜ್ಞಾನ ಆಗಿದೆ ವಿದ್ಯೆ. ಯೋಗ ಸ್ನಾನದಿಂದ ಪಾಪ ಭಸ್ಮ ಆಗುವುದು. ನಿಮ್ಮನ್ನು ಆತ್ಮ ಎಂದು ತಿಳಿಯುವ ಅಭ್ಯಾಸ ಮಾಡುತ್ತೀರಿ. ಆಗ ಈ ದೇಹದ ಅಹಂಕಾರ ಪೂರ್ತಿ ಮುರಿದು ಹೋಗುವುದು. ಯೋಗದಿಂದಲೇ ಪವಿತ್ರ ಸತೋಪ್ರಧಾನರಾಗಿ ಬಾಬಾರವರ ಬಳಿ ಹೋಗಬೇಕಾಗಿದೆ. ನೆನಪಿನ ಯಾತ್ರೆಯಿಂದಲೇ ನಿಮ್ಮ ಸಂಪಾದನೆ ಆಗುತ್ತಿರುವುದು. ತಂದೆ ಘಳಿಗೆ ಘಳಿಗೆ ಸ್ಮೃತಿ ತರಿಸುತ್ತಿರುತ್ತಾರೆ.
ಇಲ್ಲಿ ನೋಡಿ, ಜ್ಞಾನ ಮತ್ತು ಯೋಗದ ವ್ಯತ್ಯಾಸವನ್ನ ಎಷ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ. ಜ್ಞಾನ ಅನ್ನೋದು ವಿದ್ಯೆ, ತಿಳುವಳಿಕೆ.
ಆದರೆ ಯೋಗ ಅನ್ನೋದು ಕ್ರಿಯೆ, ಸ್ನಾನ.
ಹೌದು, ಪ್ರತಿದಿನ ಶರೀರಕ್ಕೆ ಸ್ನಾನ ಮಾಡ್ತೀವಿ. ಹಾಗೇನೇ ಆತ್ಮದ ಮೇಲಿರೋ ವಿಕರ್ಮಗಳ ಕೊಳೆಯನ್ನ ತೊಳೆಯೋಕೆ ಯೋಗದ ಸ್ನಾನ ಬೇಕೇ ಬೇಕು.
ಆ, ಪಾಪ ಭಸ್ಮ ಆಗುವುದು ಅನ್ನೋ ಪದ ಇದೆಯಲ್ಲ,
ಆಕ್ಚುಲಿ ಭಸ್ಮವಾದ ವಸ್ತು ಮತ್ತೆ ಮೂಲ ರೂಪಕ್ಕೆ ಬರಲ್ಲ. ಹಾಗೆಯೇ ಯೋಗಾಗ್ನಿಯಲ್ಲಿ ನಮ್ಮ ವಿಕರ್ಮಗಳು ಸಂಪೂರ್ಣವಾಗಿ ದಹಿಸಿ ಹೋಗ್ತವೆ. ಯೋಗದಲ್ಲಿ ಆಳವಾಗಿ ಕುಳಿತಾಗ ಇದರ ಅನುಭವ ಆಗುತ್ತೆ.
ಹ್ಮ್ ಹಗುರವಾದ ಹಾಗೆ.
ಹೌದು.
ಮತ್ತು ಆ ಯೋಗಾಗ್ನಿ ಪ್ರಜ್ವಲಿಸಬೇಕಾದ್ರೆ ಅದಕ್ಕೆ ಬೇಕಾದ ಅಡಿಪಾಯವೇ ನಾನು ಆತ್ಮ ಅನ್ನೋ ನಿರಂತರ ಅಭ್ಯಾಸ ಅಲ್ವಾ?
ಖಂಡಿತ. ನಮ್ಮನ್ನ ದೇಹ ಅಂತ ತಿಳಿದ ತಕ್ಷಣ ಸಾವಿರಾರು ವಿಷಯಗಳು ನೆನಪಿಗೆ ಬರುತ್ತೆ.
ಹೌದು, ಸಂಬಂಧಗಳು, ರೋಗಗಳು, ಬುದ್ಧಿ ಹರಿದು ಹೋಗುತ್ತೆ.
ಆದರೆ ನಾನು ಆತ್ಮ ಅಂತ ಅಭ್ಯಾಸ ಮಾಡಿದಾಗ ದೇಹದ ಅಹಂಕಾರ ಮುರಿಯುತ್ತೆ.
ಆಗ ತಂದೆಯ ನೆನಪು ಸಹಜವಾಗುತ್ತೆ.
ಸತೋಪ್ರಧಾನರಾಗಿ, ಅಂದ್ರೆ ಆತ್ಮದ ಶುದ್ಧ ಸ್ಥಿತಿಯಲ್ಲಿ ತಂದೆಯ ಬಳಿ ಹೋಗೋಕೆ ಯೋಗವೇ ಏಕೈಕ ಮಾರ್ಗ.
ಹೌದು, ಬಾಬಾ ನೆನಪನ್ನ ಒಂದು ಸಂಪಾದನೆ ಅಂತ ನೋಡಕ್ ಹೇಳ್ತಾರೆ.
ಹ್ಮ್ ಒಂದು ಕರ್ತವ್ಯ ಅಂತ ಅಲ್ಲ.
ಅಲ್ಲ, ಹಣವನ್ನ ನಾವು ಎಷ್ಟು ಪ್ರೀತಿಯಿಂದ ಸಂಪಾದಿಸ್ತೀವಿ, ಯಾಕಂದ್ರೆ ಅದು ಭವಿಷ್ಯಕ್ಕೆ ಬೇಕು. ಹಾಗೆಯೇ ಈ ನೆನಪಿನ ಸಂಪಾದನೆ ನಮ್ಮ ಇಪ್ಪತ್ತೊಂದು ಜನ್ಮಗಳ ಭವಿಷ್ಯವನ್ನ ಶ್ರೇಷ್ಠ ಮಾಡುತ್ತೆ.
ಅದರ ಒಂದು ಸರಳ ಅಭ್ಯಾಸವನ್ನು ಹೇಳಿದ್ದಾರೆ. ಬೆಳಿಗ್ಗೆ ಎದ್ದ ತಕ್ಷಣ ಶಿವಬಾಬಾರವರಿಗೆ ಗುಡ್ ಮಾರ್ನಿಂಗ್ ಹೇಳುವುದು.
ಇದು ಕೇವಲ ಒಂದು ಶುಭಾಶಯ ಅಲ್ಲ, ದಿನದ ಮೊದಲ ಸಂಕಲ್ಪ, ಮೊದಲ ಸೆಕೆಂಡ್ ಯಾರ ನೆನಪಿನಲ್ಲಿರುತ್ತೋ ಅದರ ಪ್ರಭಾವ ದಿನವಿಡೀ ಇರುತ್ತೆ. ಇದೊಂದು ರೀತಿ ರಕ್ಷಾ ಕವಚ.
ನಿಜ. ಆ ಸಂಪಾದನೆಯಿಂದ ಸಿಗೋ ತಕ್ಷಣದ ಲಾಭಗಳನ್ನು ಬಾಬಾ ಹೇಳಿದ್ದಾರೆ. ಮೊದಲನೇದು ಕರೆಂಟ್, ಅಂದ್ರೆ ಶಕ್ತಿ.
ಮೊಬೈಲ್ ಚಾರ್ಜ್ ಮಾಡಿದ ಹಾಗೆ.
ಹೌದು. ಎರಡನೇದು ಉತ್ತಮ ಆರೋಗ್ಯ. ಮನಸ್ಸು ಶಾಂತವಾಗಿದ್ರೆ ಶರೀರದ ಮೇಲೂ ಅದರ ಪ್ರಭಾವ ಆಗುತ್ತೆ. ಮೂರನೇದು ಆಯುಸ್ಸಿನ ವೃದ್ಧಿ.
ಎಲ್ಲಕ್ಕಿಂತ ಮುಖ್ಯವಾಗಿ ಮಕ್ಕಳು ನೆನಪು ಮಾಡಿದರೆ ತಂದೆ ಸರ್ಚ್ ಲೈಟ್ ನೀಡುತ್ತಾರೆ.
ಆ ಇದರ್ಥ ಯಾವುದೇ ಗೊಂದಲದಲ್ಲಿದ್ದಾಗ ತಂದೆಯನ್ನ ನೆನಪು ಮಾಡಿದ್ರೆ ಬುದ್ಧಿಗೆ ಸರಿಯಾದ ದಾರಿ ಸ್ಪಷ್ಟವಾಗಿ ಕಾಣಿಸುತ್ತೆ. ಎಂತಹ ಅದ್ಭುತವಾದ ಭರವಸೆ ಇದು!
ಖಂಡಿತ. ಈ ಮೂರು ಮುಖ್ಯ ಅಂಶಗಳ ಸಾರವೇ ಇವತ್ತಿನ ಧಾರಣೆಯ ಅಂಶಗಳು. ನಾನು ಓದುತ್ತೇನೆ.
ಸರಿ.
ಒಂದು, ತಂದೆಯನ್ನು ಧೈರ್ಯ, ಗಂಭೀರತೆ, ಅರಿವಿನಿಂದ ನೆನಪು ಮಾಡಬೇಕು. ನೆನಪು ಆಕ್ಯುರೇಟ್ ಆಗಿದ್ದರೆ ಕರೆಂಟ್, ಶಕ್ತಿ ದೊರೆಯುವುದು, ಆಯುಸ್ಸು ಹೆಚ್ಚುತ್ತದೆ, ಆರೋಗ್ಯವಂತರಾಗಿ ಬಿಡುವಿರಿ.
ಹ್ಮ್
ಎರಡನೇ, ಶ್ರೇಷ್ಠ ಪದವಿ ಪಡೆಯಲು ಸ್ವಯಂನ ಚಲನೆಯನ್ನು ಸುಧಾರಿಸಬೇಕು, ಹೆಚ್ಚು ಆಸೆಗಳನ್ನು ಇಟ್ಟುಕೊಳ್ಳಬಾರದು, ಕರ್ಮೇಂದ್ರಿಯಗಳ ಮೇಲೆ ಸಂಪೂರ್ಣ ನಿಯಂತ್ರಣ ಇರಬೇಕು, ಮಾತಪಿತಾರನ್ನು ಸಂಪೂರ್ಣವಾಗಿ ಫಾಲೋ ಮಾಡಬೇಕು.
ಹೌದು, ನಾವು ಮಾಡಿದ ಮಂಥನದ ಪರಿಪೂರ್ಣ ಸಾರಾಂಶ ಇದು. ಈಗ ಇವತ್ತಿನ ವರದಾನವನ್ನ ನೋಡೋಣ.
ಖಂಡಿತ.
ವರದಾನ: ಫಾಲೋ ಫಾದರ್ ಮತ್ತು ಸಿ ಫಾದರ್ನ ಮಹಾಮಂತ್ರದ ಮೂಲಕ ಏಕರಸ ಸ್ಥಿತಿ ಮಾಡಿಕೊಳ್ಳುವಂತಹ ಶ್ರೇಷ್ಠ ಪುರುಷಾರ್ಥಿ ಭವ. ವಿವರಣೆ ಹೀಗಿದೆ. ಸಿ ಫಾದರ್, ಫಾಲೋ ಫಾದರ್ ಈ ಮಂತ್ರವನ್ನು ಸದಾ ತಮ್ಮ ಮುಂದೆ ಇಟ್ಟುಕೊಡುತ್ತಾ ಏರುವ ಕಲೆಯಲ್ಲಿ ಸಾಗುತ್ತೀರಿ, ಹಾರುತ್ತೀರಿ. ಆತ್ಮರನ್ನೆಂದಿಗೂ ನೋಡಬಾರದು, ಏಕೆಂದರೆ ಆತ್ಮರೆಲ್ಲರೂ ಪುರುಷಾರ್ಥಿಯಾಗಿದ್ದಾರೆ. ಪುರುಷಾರ್ಥದಲ್ಲಿ ಸದ್ಗುಣವೂ ಇರುತ್ತದೆ, ಹಾಗೆಯೇ ಕೆಲವು ಕೊರತೆಗಳೂ ಇರುತ್ತವೆ. ಅವರು ಸಂಪನ್ನರಲ್ಲ. ಆದ್ದರಿಂದ ಫಾಲೋ ಫಾದರ್ ಮಾಡಿರಿ, ಫಾಲೋ ಬ್ರದರ್ಸ್ ಸಿಸ್ಟರ್ಸ್ ಅಲ್ಲ. ಹೇಗೆ ತಂದೆಯವರು ಏಕರಸವಾಗಿ ಇರುತ್ತಾರೆಯೋ ಹಾಗೆಯೇ ಅನುಕರಣೆ ಮಾಡುವವರು ಸಹ ಸ್ವತಃವಾಗಿಯೇ ಏಕರಸ ಸ್ಥಿತಿಯವರೋ ಆಗಿಬಿಡುವರು.
ಈ ವರದಾನ ಇದೆಯಲ್ಲ, ನಮ್ಮ ಪುರುಷಾರ್ಥಕ್ಕೆ ಒಂದು ಸ್ಪಷ್ಟವಾದ ದಿಕ್ಕನ್ನೇ ತೋರಿಸುತ್ತೆ.
ಸಿ ಫಾದರ್.
ಅಂದ್ರೆ ಎಲ್ಲರಲ್ಲೂ ಕೇವಲ ತಂದೆಯ ಕರ್ತವ್ಯವನ್ನ, ಅವರ ಗುಣಗಳನ್ನ ನೋಡೋದು. ಹೌದು, ಬೇರೆ ಆತ್ಮರ ತಪ್ಪುಗಳನ್ನ, ಅವರ ದೌರ್ಬಲ್ಯಗಳನ್ನ ನೋಡೋದನ್ನ ಸಂಪೂರ್ಣವಾಗಿ ಬಿಟ್ಬಿಡೋದು.
ಮತ್ತೆ ಫಾಲೋ ಫಾದರ್ ಅಂದ್ರೆ?
ತಂದೆಯ ಗುಣಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದು.
ಇಲ್ಲಿ ಒಂದು ಬಹುಮುಖ್ಯವಾದ ಎಚ್ಚರಿಕೆ ಇದೆ, ಫಾಲೋ ಬ್ರದರ್ಸ್ ಸಿಸ್ಟರ್ಸ್ ಅಲ್ಲ ಅಂತ.
ಯಾಕಂದ್ರೆ ಜ್ಞಾನಮಾರ್ಗದಲ್ಲಿ ಎಲ್ಲರೂ ವಿದ್ಯಾರ್ಥಿಗಳು, ಪುರುಷಾರ್ಥಿಗಳು.
ಹೌದು, ಅವರಲ್ಲಿ ಒಳ್ಳೆಯ ಗುಣಗಳ ಜೊತೆ ದೌರ್ಬಲ್ಯಗಳೂ ಇರ್ತವೆ. ನಾವು ಅವರನ್ನ ಅನುಸರಿಸಲು ಹೋದ್ರೆ ನಮ್ಗೆ ಗೊತ್ತಿಲ್ಲದ ಹಾಗೆ ಅವರ ಅವಗುಣಗಳ ಪ್ರಭಾವ ನಮ್ಮೇಲೆ ಆಗಬಹುದು.
ಆದರೆ ತಂದೆ ಸಂಪೂರ್ಣರು. ಅವರನ್ನ ಫಾಲೋ ಮಾಡೋದೇ ಸುರಕ್ಷಿತವಾದ ಮಾರ್ಗ.
ಹೌದು, ಮತ್ತು ಈ ಅಭ್ಯಾಸದ ಗುರಿಯೇ ಏಕರಸ ಸ್ಥಿತಿ.
ಸ್ಥಿತಿಯಲ್ಲಿ ಏರಿಳಿತ ಇಲ್ಲದೆ ಸದಾ ಒಂದೇ ಸಮನಾದ ಶಾಂತ ಸ್ಥಿತಿ. ತಂದೆ ಸದಾ ಏಕರಸ ಸ್ಥಿತಿಯಲ್ಲಿ ಇರ್ತಾರಲ್ವಾ?
ಹ್ಮ್ ಅವರಿಗೆ ಸ್ತುತಿ, ನಿಂದೆ, ಮಾನ, ಅಪಮಾನ ಯಾವುದರ ಪ್ರಭಾವವೂ ಆಗಲ್ಲ.
ನಾವು ಅವರನ್ನ ಅನುಸರಿಸುತ್ತಾ ಹೋದಂತೆ ನಮ್ಮ ಸ್ಥಿತಿಯು ಸಹಜವಾಗಿಯೇ ಏಕರಸಾಗುತ್ತೆ. ಹೊರಗಿನ ಪರಿಸ್ಥಿತಿ ಬಿರುಗಾಳಿಯಂತೆ ಇದ್ರೂ ನಮ್ಮ ಆಂತರಿಕ ದೀಪ ಅಲುಗಾಡಲ್ಲ.
ಬಹಳ ಸುಂದರವಾಗಿ ವಿವರಿಸಿದಿರಿ. ಈಗ ಇವತ್ತಿನ ಸ್ಲೋಗನ್ ನೋಡೋಣ. ಪರಚಿಂತನೆಯ ಪ್ರಭಾವದಲ್ಲಿ ಬರದೆ ಶುಭಚಿಂತನೆ ಮಾಡುವಂಥ ಶುಭಚಿಂತಕ ಮಣಿಯಾಗಿರಿ.
ಈ ಸ್ಲೋಗನ್ ಮತ್ತು ವರದಾನ ಒಂದಕ್ಕೊಂದು ಎಷ್ಟು ಆಳವಾಗಿ ಹೆಣೆದುಕೊಂಡಿವೆ ನೋಡಿ.
ಹೇಗೆ?
ವರದಾನದಲ್ಲೇ ಹೇಳಿದ ಹಾಗೆ ನಮ್ಮ ಬುದ್ಧಿ ಸದಾ ಫಾಲೋ ಫಾದರ್ ಮತ್ತು ಸಿ ಫಾದರ್ ಅಭ್ಯಾಸದಲ್ಲಿ ಮಗ್ನವಾಗಿದ್ದರೆ ಆಗ ಪರಚಿಂತನೆಗೆ ಅವಕಾಶವೇ ಇರಲ್ಲ.
ಹಾ ಸರಿ. ಪರಚಿಂತನೆ ಅಂದ್ರೆ ಅವ್ರು ಯಾಕೆ ಹಾಗೆ ಮಾಡಿದ್ರು, ಇದು ಹೀಗಾಗ್ಬಾರ್ದಿತ್ತು ಅಂತ ಯೋಚಿಸೋದು.
ಹೌದು, ನಮ್ಮ ಗಮನ ತಂದೆಯ ಮೇಲೆ ಮತ್ತೆ ನಮ್ಮ ಸ್ವಪರಿವರ್ತನೆಯ ಮೇಲೆ ಇದ್ದಾಗ ಪರಚಿಂತನೆ ತಾನಾಗಿಯೇ ನಿಲ್ಲುತ್ತೆ.
ಆ ಆ ಜಾಗದಲ್ಲಿ ಶುಭಚಿಂತನೆ ಸಹಜವಾಗಿ ತುಂಬಿಕೊಳ್ಳುತ್ತೆ.
ಹೌದು, ಆಗ ನಾವು ಎಲ್ಲರ ಬಗ್ಗೆಯೂ ಶುಭ ಭಾವನೆ, ಶುಭ ಕಾಮನೆ ಇಟ್ಕೊಳ್ತೀವಿ. ಈ ಅಭ್ಯಾಸವೇ ನಮ್ಮನ್ನ ಶುಭಚಿಂತಕ ಮಣಿಯನ್ನಾಗಿ ಮಾಡುತ್ತೆ.
ಅದ್ಭುತವಾದ ಜೋಡಣೆ. ಒಂದು ಶ್ರೇಷ್ಠ ಅಭ್ಯಾಸವು ಇನ್ನೊಂದು ಶ್ರೇಷ್ಠ ಸ್ಥಿತಿಗೆ ಹೇಗೆ ದಾರಿ ಮಾಡಿಕೊಡ್ತದೆ ಅನ್ನೋದಕ್ಕೆ ಇದು ಉತ್ತಮ ಉದಾಹರಣೆ. ಈಗ ನಾವು ಇಂದಿನ ಮುರಳಿಯ ಸಾರವಾಗಿರುವ ಸ್ವಮಾನದ ಅಭ್ಯಾಸವನ್ನ ಮಾಡೋಣ.
ಒಂದು, ನಾನು ಟವರ್ ಆಫ್ ಸೈಲೆನ್ಸ್ ನಿವಾಸಿಯಾಗಿರುವ ಶಾಂತ ಸ್ವರೂಪ ಆತ್ಮನಾಗಿದ್ದೇನೆ.
ಎರಡು, ನಾನು ಯೋಗಬಲದಿಂದ ಹಳೆಯ ಲೆಕ್ಕಾಚಾರವನ್ನು ಚುಕ್ತಾ ಮಾಡುವಂತಹ ಮಹಾವೀರ ಆತ್ಮನಾಗಿದ್ದೇನೆ.
ಮೂರು, ನಾನು ಸದಾ ಒಬ್ಬ ತಂದೆಯ ನೆನಪಿನಲ್ಲಿರುವ ಏಕರಸಸ್ಥಿತಿಯ ಆತ್ಮನಾಗಿದ್ದೇನೆ.
ನಾಲ್ಕು, ನಾನು ತಂದೆಯ ಸಮಾನ ಎಲ್ಲರಿಗೂ ಸುಖ ನೀಡುವಂತಹ ಸುಖದಾತ ಆತ್ಮನಾಗಿದ್ದೇನೆ.
ಐದು, ನಾನು ಕ್ರೋಧ ಮುಕ್ತನಾಗಿರುವ ಮಾಸ್ಟರ್ ಪ್ರೀತಿಯ ಸಾಗರನಾಗಿದ್ದೇನೆ.
ಆರು, ನಾನು ತಂದೆಗೆ ಸತ್ಯವಾದ ಚಾರ್ಟ್ ನೀಡುವಂತಹ ಪ್ರಾಮಾಣಿಕ ಆತ್ಮನಾಗಿದ್ದೇನೆ.
ಏಳು, ನಾನು ಫಾಲೋ ಫಾದರ್ ಮಾಡುವಂತಹ ಶ್ರೇಷ್ಠ ಪುರುಷಾರ್ಥಿ ಆತ್ಮನಾಗಿದ್ದೇನೆ.
ಎಂಟು, ನಾನು ಶುಭಚಿಂತನೆ ಮಾಡುವಂತಹ ಶುಭಚಿಂತಕ ಮಣಿಯಾಗಿದ್ದೇನೆ.
ಅಣ್ಣಂದಿರೇ, ಅಕ್ಕಂದಿರೇ, ಈ ಮುರಳಿಯನ್ನು ಇಡೀ ದಿನದಲ್ಲಿ ಅನೇಕ ಬಾರಿ ರಿವೈಸ್ ಮಾಡೋಣ. ಬಾಬಾರವರು ಕೊತ್ತಿರುವ ಶ್ರೇಷ್ಠ ಸ್ವಮಾನದಲ್ಲಿ ಸ್ಥಿತರಾಗೋಣ. ಬಾಬಾ ಕಲಿಸಿದ ಡ್ರಿಲ್ ಮಾಡೋಣ ಮತ್ತು ಯಾವಾಗ್ಲೂ ಫೈನಲ್ ಪೇಪರ್ ಪಾಸ್ ಮಾಡಲು ಎವರ್ ರೆಡಿಯಾಗಿರೋಣ. ನಿಮ್ಮ ಜೀವನ ಅತ್ಯುತ್ತಮವಾಗಲಿ ಎಂದು ಸದಾ ಹಾರೈಸ್ತೇವೆ. ಒಳ್ಳೇದು. ಓಂ ಶಾಂತಿ.
ನಾನು ಟವರ್ ಆಫ್ ಸೈಲೆನ್ಸ್ ನಿವಾಸಿಯಾಗಿರುವ ಶಾಂತ ಸ್ವರೂಪ ಆತ್ಮನಾಗಿದ್ದೇನೆ.